Hello friends, welcome to Savithri cooking YouTube channel.
ಇವತ್ತು ನಾನು ನಿಮ್ಗೆ ಹೇಳ್ಕೊಡೋಕೆ ಹೊರಟಿರೋದು ಕೊರಿಯಾಂಡರ್ ಚಿಕನ್. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಅರ್ಧ ಕಟ್ನಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡು ತೊಳೆದ್ಬಿಟ್ಟು ರುಬ್ಬೋದಿಕ್ಕೆ ಹಾಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಐದು, ನೀರು ಅರ್ಧ ಬೌಲ್. ಫೈನ್ ಪೇಸ್ಟ್ ಮಾಡ್ಕೊತೀನಿ. ನೋಡಿ, ಈ ಥರ ಫೈನ್ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ಎಣ್ಣೆ ಆರು ಟೇಬಲ್ ಸ್ಪೂನ್, ಏಲಕ್ಕಿ ಎರಡು, ಚಕ್ಕೆ ಎರಡು ಇಂಚು, ಲವಂಗ ನಾಲ್ಕು, ಈರುಳ್ಳಿ ಒನ್ ಬೌಲ್, ದೊಡ್ಡ ಗಾತ್ರದ್ದು ಟೊಮೆಟೊ ಒಂದು, ಸಣ್ಣದಾಗಿ ಕಟ್ ಮಾಡಿರೋವಂಥ ಬೆಳ್ಳುಳ್ಳಿ ಒನ್ ಟೇಬಲ್ ಸ್ಪೂನ್, ಸಣ್ಣದಾಗಿ ಕಟ್ ಮಾಡಿರೋವಂಥ ಶುಂಠಿ ಒನ್ ಟೇಬಲ್ ಸ್ಪೂನ್, ಗೋಡಂಬಿ ಹತ್ತು. ಶುಂಠಿ ಬೆಳ್ಳುಳ್ಳಿ ನಿಮಗೆ ಕಟ್ ಮಾಡಿ ಹಾಕೊಳ್ಳೋದು ಇಷ್ಟ ಇಲ್ಲ ಅಂದರೆ ಬೇಕಾದರೆ ಒನ್ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೋದು. ಬಾಯ್ಲರ್ ಚಿಕನ್ ಅರ್ಧ ಕೆ ಜಿ, ಉಪ್ಪು ಒಂದೂವರೆ ಟೀ ಸ್ಪೂನ್, ಅರಿಶಿಣ ಕಾಲು ಟೀ ಸ್ಪೂನ್. ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಹದಿನೈದು ನಿಮಿಷ ಬೇಯಿಸ್ಕೊಬೇಕು. ಐದು ನಿಮಿಷಕ್ಕೊಂದ್ಸರಿ ಪ್ಲೇಟ್ ತೆಗೆದ್ಬಿಟ್ಟು ತಿರುಗಿಸ್ಕೊತಾ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ತಿರುಗಿಸ್ಕೊಂಡ್ಮೇಲೆ ಮತ್ತೆ ಮುಚ್ಕೋಬೇಕು. ಈಗ ಹದಿನೈದು ನಿಮಿಷ ಆಗಿದೆ, ಓಪನ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ನೀರು ಹಾಕಿ ರುಬ್ಬಿದ್ನೆಲ್ಲ ಹಾಕ್ಕೊತಾ ಇದ್ದೀನಿ. ನೀರು ಒಂದು ಬೌಲ್ ಹಾಕೋತಾ ಇದ್ದೀನಿ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಹತ್ತು ನಿಮಿಷ ಬೇಯಿಸ್ಕೊಬೇಕು. ಐದು ನಿಮಿಷಕ್ಕೊಂದ್ಸರಿ ಪ್ಲೇಟ್ ತೆಗೆದು ತಿರುಗಿಸ್ಕೊಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ತಿರುಗಿಸ್ಕೊಂಡು ಮತ್ತೆ ಮುಚ್ಕೋಬೇಕು. ಹತ್ತು ನಿಮಿಷ ಆದಮೇಲೆ ಓಪನ್ ಮಾಡ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಮಸಾಲೆ ಎಲ್ಲ ಡ್ರೈ ಆಗಿರಬೇಕು. ಗರಂ ಮಸಾಲ ಒನ್ ಟೀ ಸ್ಪೂನ್, ಮೆಣಸಿನ ಪುಡಿ ಒನ್ ಟೀ ಸ್ಪೂನ್, ಕಸೂರಿ ಮೇಥಿ ಒನ್ ಟೇಬಲ್ ಸ್ಪೂನ್. ಕಡಿಮೆ ಉರಿ ಇಟ್ಕೊಂಡು ಐದು ನಿಮಿಷ ಫ್ರೈ ಮಾಡ್ಕೊಬೇಕು. ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಗಿದೆ ಇದು, ಗ್ಯಾಸ್ ಆಫ್ ಮಾಡ್ಕೊತೀನಿ. ನಿಂಬೆಹಣ್ಣು ಅರ್ಧ ಹೋಳಷ್ಟು ಹಿಂಡ್ಕೋತಾ ಇದ್ದೀನಿ. ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತಿನ್ನೋದಿಕ್ಕಂತೂ ಖಾರ ಖಾರವಾಗಿ ಜ್ಯೂಸಿ ಜ್ಯೂಸಿಯಾಗಿ ಸಖತ್ತಾಗಿರುತ್ತೆ. Coriander chicken ready to serve.